Do you think Make in India is working? Do you think so?
2023-24ರ ಹಣಕಾಸು ವರ್ಷದಲ್ಲಿ ಭಾರತದ ರಕ್ಷಣಾ ರಫ್ತು ದಾಖಲೆಯ 21,083 ಕೋಟಿ ರೂಪಾಯಿಗೆ ತಲುಪಿದೆ ಅಂತ ರಕ್ಷಣಾ ಸಚಿವ Rajnath Singh ಮಾಹಿತಿಯನ್ನು ನೀಡಿದ ಕೆಲವೇ ಗಂಟೆಗಳ ನಂತರ Congress ಪಕ್ಷದ ಮಾಜಿ ಅಧ್ಯಕ್ಷ Rahul Gandhi ಅವರ ಹಳೆಯ ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇವೆ. ಕಳೆದ ಹಣಕಾಸು ವರ್ಷದ 15,920 ಕೋಟಿ ರೂಪಾಯಿಗೆ ಹೋಲಿಸಿದ್ರೆ ಈ ಮೊತ್ತ ಶೇಕಡಾ 32.5ರಷ್ಟು ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ವಿಡಿಯೋದಲ್ಲಿ Rahul Gandhi ಅವರು ಸಂಸತ್ತಿನಲ್ಲಿ Make in India ಸಾಧ್ಯವಿಲ್ಲ ಅಂತ ಘೋಷಿಸಿರುವಂತಹ ವಿಡಿಯೋ ವೈರಲ್ ಆಗಿದೆ. ವಯನಾಡು ಸಂಸದರು ಶಾಲಾ ಕಾರ್ಯಕ್ರಮವೊಂದರಲ್ಲಿ ವಿದ್ಯಾರ್ಥಿಗಳನ್ನ Make in India ಕೆಲಸ ಮಾಡ್ತಾ ಇದೆ ಅಂತ ನೀವು ಭಾವಿಸ್ತೀರಾ ಅಂತ ಕೇಳೋದನ್ನ ವಿಡಿಯೋ ತೋರಿಸ್ತದೆ. ಇನ್ನು ರಕ್ಷಣಾ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ಕಳೆದ ದಶಕದಲ್ಲಿ ರಕ್ಷಣಾ ರಫ್ತುಗಳಲ್ಲಿ ಗಮನಾರ್ಹ ಏರಿಕೆಯನ್ನು ಘೋಷಿಸಿತು. ಹಣಕಾಸು ವರ್ಷ 2024ಕ್ಕೆ ಹೋಲಿಸಿದ್ರೆ 31 ಪಟ್ಟು ಹೆಚ್ಚಳವಾಗಿದೆ. ಖಾಸಗಿ ವಲಯ ಮತ್ತು ರಕ್ಷಣಾ ಸಾರ್ವಜನಿಕ ವಲಯದ ಉದ್ಯಮಗಳು ಡಿಪಿಎಸ್ಯುಎಸ್ ಈ ಸಾಧನೆಗೆ ಗಮನಾರ್ಹ ಕೊಡುಗೆ ನೀಡಿವೆ. ಕ್ರಮವಾಗಿ 60% ಮತ್ತು 40% ರಕ್ಷಣಾ ರಫ್ತು. ರಕ್ಷಣಾ ರಫ್ತುದಾರರಿಗೆ ನೀಡಲಾದ ರಫ್ತು ಅಧಿಕಾರಿಗಳ ಸಂಖ್ಯೆ 2023ರ ಹಣಕಾಸು ವರ್ಷದಲ್ಲಿ 1414ರಿಂದ 2024ರಲ್ಲಿ 1507ಕ್ಕೆ ಗಮನಾರ್ಹ ಏರಿಕೆಯನ್ನು ಕಂಡಿದೆ.
आज हिंदुस्तान में आप made in India, made in India, made in India की बात करते रहते हो, मेड इन इंडिया हो ही नहीं सकता आज।
Do you think Make in India is working? Do you think so?
No.